ಅಣ್ಣ, ದುಃಖ ಉಕ್ಕಿ ಬರ್ತಾ ಇದೆ ಅಣ್ಣ, ದುಃಖ ಉಕ್ಕಿ ಬರ್ತಾ ಇದೆ ಅಣ್ಣ. ಸವಿತಾಳನ್ನು ನಾವೆಲ್ಲರೂ ಹೇಗಣ್ಣ ಮರೆಯೋದು? ಅಯ್ಯೋ ಸವಿತಾ, ನಿನ್ನನ್ನು ಹೇಗೆ ಮರೆಯೋದು?
ಅಯ್ಯೋ, ಏನು ಮಾಡುದು ತಂಗಿ, ಇದು ವಿಧಿಯ ಬೀಸಿದ ಜಾಲ. ಆ ವಿಧಿಯಾಟ ಬಲ್ಲವರಾರಮ್ಮ ಈ ಜಗತ್ತಿನಲ್ಲಿ. ರವಿರಾಜ ಹುಚ್ಚನಾಗಿ ತಿರುಗುತ್ತಿದ್ದಾನೆ ಅಂದಾಗ ಸವಿತಾ ಸಮಾಧಿ ಮಾಡೋರು ಯಾರಮ್ಮ? ತಂಗಿ, ಹೇಗಾದರೂ ಮಾಡಿ ದುಃಖವನ್ನು ಮನದಲ್ಲಿ ನುಂಗಿ ಮುಂದಿನ ಕಾರ್ಯ ನಡೆಸೋಣಮ್ಮ.
ಅಣ್ಣ, ಹಾಗಾದ್ರೆ ಹಾಗಾದ್ರೆ ಬೇಗ ಹೊತ್ತುಕೊಳ್ಳೋಣ ಸವಿತಾಳನ್ನು.
ಆಯ್ತಮ್ಮ.
ಸವಿತಾ.
ಕಣ್ಣ ಮುಚ್ಚೆ ಕಾಡೆ ಗುಡೆ ಆಟ
ಶಶಾಂಕ,
ಬಾ ರಂಜಿತ್, ಬಾ.
ಏನಾಗಿದೆ ನನ್ನ ತಂಗಿಗೆ? ಯಾಕೆ ಶಶಾಂಕ್, ಏನಾಯ್ತು? ಬೇಗ ಹೇಳು.
ಆತ್ಮಹತ್ಯೆ ಮಾಡಿಕೊಂಡಿದ್ದಾಳಪ್ಪ ನಿನ್ನ ತಂಗಿ.
ಶಶಾಂಕ, ಏನು ಹೇಳ್ತಿದ್ಯಾ ಶಶಾಂಕ?
ಹೌದು, ಸತ್ಯವಾಗಲು ಹೇಳ್ತಿರಪ್ಪ ಸವಿತಾ, ನಿಜವಾಗಲೂ ಸತ್ತು ಹೋಗಿದಾಳಪ್ಪ, ಸತ್ತು ಹೋಗಿ.
ತಂಗಿ ಸವಿತಾ, ನನ್ನ ಮುದ್ದು ತಂಗಿ ಸವಿತಾ, ಆತ್ಮಹತ್ಯೆ ಏಕೆ ಮಾಡಿಕೊಂಡೆಯಮ್ಮ ಸವಿತಾ? ತಂಗಿ, ಇಲ್ಲ ಇಲ್ಲ, ನನ್ನ ತಂಗಿ ಸತ್ತಿಲ್ಲ, ಸತ್ತಿಲ್ಲ. ಸವಿತಾ, ನಾನಮ್ಮ ನಿನ್ನ ಮಿಲ್ಟ್ರಿ ಅನ್ನ ಬಂದಿರುವೆ, ಎದ್ದೇಳಮ್ಮ, ಎದ್ದೇಳು ತಂಗಿ.
ಸವಿತಾ ಸತ್ತು ಹೋಗಿದ್ದಾಳಪ್ಪ. ನನ್ನೆಲ್ಲ ನಗದು ಹೋಗಿದ ಸವಿತಾ ಎದ್ದು ಬರುವಳಲ್ಲಪ್ಪ, ಎದ್ದು ಬರುವಳೆ.
ಅಯ್ಯೋ ಅಯ್ಯೋ, ನನ್ನ ಮುದ್ದು ತಂಗಿ ಸವಿತಾ, ಎದ್ದೇಳಮ್ಮ, ಎದ್ದೇಳು. ಯುದ್ಧದಲ್ಲಿ ಗೆದ್ದು ಬಂದ ಈ ನಿನ್ನಣ್ಣನಿಗೆ ಆರ್ತಿ ಬೆಳಗಮ್ಮ. ತಂಗಿ, ಒಂದು ಸಾರಿ ಎದ್ದು ಈ ನಿನ್ನಣ್ಣನ ಮುಖ ಮುಖವನ್ನು ನೋಡಮ್ಮ ತಂಗಿ ಸವಿತಾ.
ತಂಗಿ ಸವಿತಾ, ತಂಗಿ, ಕಾಶ್ಮೀರದಿಂದ ಬರುವಾಗ ನಿನಗಂತ ಸೀರೆ ಹೂವು ತಂದಿರುವಿನಲ್ಲ, ತಂದಿರುವೆನಮ್ಮ. ತಂದಿರುವ ಸೀರೆ ಹೂವನ್ನು ಮುಡಿದುಕೊಂಡು ಒಂದು ಸಾರಿ ನಿನ್ನ ನಗುಮುಖ ತೋರಮ್ಮ ಈ ನಿನ್ನ ತಂಗಿ ಸವಿತಾ.
ಆತ್ಮಹತ್ಯೆ ಮಾಡಿಕೊಂಡು ಕೊನೆ ಉಸಿರು ಎಳೆದವಳು ನಗುಮುಖ ತೋರುವಳಲ್ಲಪ್ಪ, ನಗುಮುಖ ತೋರುವಳಲು.
ಇಲ್ಲ ಇಲ್ಲ, ನನ್ನ ತಂಗಿ ಸತ್ತಿಲ್ಲ. ಆತ್ಮಹತ್ಯೆ ಮಾಡಿಕೊಳ್ಳಲು ಸಾಧ್ಯವಿಲ್ಲ ಶಶಾಂಕ, ಸಾಧ್ಯವಿಲ್ಲ. ಈ ಮಾತನ್ನು ನಾನು ನಂಬಲಾರೆ, ನಂಬಲಾರೆ. ನಿಜ ಹೇಳು ಶಶಾಂಕ, ಏನಾಗಿದೆ ನನ್ನ ತಂಗಿಗೆ? ಶಶಾಂಕ,
ಆ ಗೌಡ ಸವಿತಾ ಶೀಲ ಹಾಳು ಮಾಡಿಬಿಟ್ಟಳಪ್ಪ.
ಗೌಡ,
ಏನು ರಂಜಿತ್, ಇದನ್ನು ನೀನು ಮಾಡ್ತಿರುವ ಕೆಲಸ? ನಿನ್ನ ತಂಗಿಯನ್ನು ನಡ ಬೀದಿಯಲ್ಲಿ ಹಾಕಿ ಹಾಗೆ ಹೊರಟಿಯಲು.
ತಂಗಿ, ಅಯ್ಯೋ ನನ್ನ ಮುದ್ದು ತಂಗಿ, ನನ್ನನ್ನು ಕ್ಷಮಿಸಿ ಬಿಡಮ್ಮ, ಕ್ಷಮಿಸಿ ಬಿಡು. ನಾನು ಈ ಊರಿಗೆ ಬರ್ತಲೇ ನಿನ್ನ ಹೆಣ ನೋಡುವಂತಾಯ್ತೇ ತಂಗಿ. ತಂಗಿ, ನಿನ್ನ ಜೀವ ನೆನೆಸಿ ನಿನ್ನ ಮುಖ ನೋಡಲೆಂದು ಕಾರ್ಗಿಲ್ನಿಂದ ಓಡೋಡಿ ಬಂದ ನಮ್ಮ ಓಡಿ. ಆದರೆ ನೀನು ಇಲ್ಲಿ, ಅಯ್ಯೋ ತಂಗಿ.
ಸಮಾಧಾನ ಸಮಾಧಾನ. ನೀನು ಹೀಗಾದ್ರೆ ಸತ್ತರೆ ಸತ್ತವಳು ಮತ್ತೆ ಹುಟ್ಟಿ ಬರುವಳು. ನಿನ್ನ ಅಣ್ಣ ಹುಚ್ಚನಾಗಿ ತಿರುಗುತ್ತಿದ್ದಾನೆ. ಹೀಗಾದರೆ ಹೇಗೋ?
ಏನು ಹೇಳ್ತಿರುವೆ ಶಶಾಂಕ?
ಹೌದಪ್ಪ, ನಿನ್ನ ತಂಗಿಯ ಸ್ಥಿತಿ ಕಂಡು ರವಿರಾಜ ಪ್ರಜ್ಞೆ ಕಳೆದು ಹುಚ್ಚನಾಗಿದ್ದಾನಪ್ಪ.
ಅಣ್ಣ, ಅಯ್ಯೋ, ಇದೆಂತ ಸಂದಿಗ್ಧ ಸ್ಥಿತಿ ತಂದೊಡ್ಡಿದೆ ತಾಯಿ ನನ್ನ ಬಾಳಿಗೆ. ನಾನೇನು ತಪ್ಪು ಮಾಡಿದೆ ನಿನಗೆ? ನಿನಗಾಗಿ ಹಗಲಿರುಳು ಜೀವದ ಹಂಗು ತೊರೆದು ಹೋರಾಡಿದೆ. ಆದರೆ ನೀನು ಮಾಡಿರುವುದೇನಮ್ಮ, ಮಾಡಿರುವುದೇನು? ನನ್ನ ತಂಗಿಯನ್ನೇ ಬಲಿ ತೆಗೆದುಕೊಂಡೆ. ಇದು ನ್ಯಾಯವೇನಮ್ಮ ನಿನಗೆ? ನ್ಯಾಯವೇನು?
ಸಮಾಧಾನ ಮಾಡ್ಕೊ ಸೀತಾ, ಸಮಾಧಾನ ಮಾಡ್ಕೊ.
ತಂದಿರುವ ಸೀರೆ ಹೂವನ್ನು ನಿನ್ನ ಶವಕ್ಕೆ ಶೃಂಗಾರ ಮಾಡುವಂತಾಯಿತು ತಂಗಿ.